ಬ್ಯಾಟಿ ಆಡೋದು ನನಗೇನು ಹೊಸದಲ್ಲ. ನಿನ್ನಂಥ ಕುರಿಮರಿಗಳನ್ನ ಭಾಳ ಮೇದ್ಬಿಟ್ಟನು.
<laughs> ನೀ ನನ್ನ ಬೇಟೆ ಆಡಕ್ಕೆ ಬರಾತಿ ಅಂತ ನನಗೆ ಗೊತ್ತು. ಆದ್ರೆ ನಿನ್ನ ಕೈಯ ಸಿಕ್ಕೊಳ್ಳೋ ಕುರಿನ ಅಲ್ಲ, ನಿನ್ನೆದಿ ಬಗದ್ ಹಾಕಕ್ ಬರುವಂತ ಬಬ್ಬರ್ ಸೇರದನಲೇ.
ನಾ ಬರೋವರೆಗೆ ಎಟ್ಟು ಹಾರಾಡ್ತೆ ಹಾರಾಡ, ನಾ ಬಂದ ಮೇಲೆ ಐತಿ ನಿನಗೆ. ಊರು ದೇವ್ರಿಗೆ ಬಲಿ ಕೊಡೋದ.
<laughs> ಬಾರಲೇ.
ಅಣ್ಣ, ಬೊಬ್ಬರ್ ಸೇರ್ ಬೊಬ್ಬರ್ ಸೇರ್ ಅಂತ ಬಾಳ ಜಿಗದಾಡಕತ್ತಿದಲ್ಲ, ಈಗ ನೋಡಬಾ ಇಲ್ಲಿ ಹಗ್ಗಕ್ಕೆ ಹೆಂಗ ಜ್ಯೋತಿ ಬಿದ್ದಾನ.
ನನ್ನ ತಲೆ ತೆಗಿತ್ನತ್ ಬಂದಿದ್ದೆ, ಈಗ ನೋಡ್ರು ಅವನ ತಲೆ ಹೆಂಗ್ ಜೋತಿ ಆಡಾಕತೈತಿ ನೋಡ್ರು.
ಓಯ್, ಒದೆ ತಿಂದಿದ್ ಸಾಕ, ಅವಂಗ ಒಯ್ದು ಕೆರೆ ಕಾಣಿಸ್ಬರ್ರಿ.
ನನಗೂ ಬದುಕಬೇಕು ಅನ್ನೋ ಆಸೆ ಭಾಳಿತ್ತು, ಆದ್ರೆ ಆ ದೇವ್ರ ಆಟನ ಬೇರೆ ಆಗಿತ್ತು. ಜೀವನದ ನನಗಂತ ಇರುವಂಥ ಜೀವ ಒಂದಾಗಿತ್ತು, ಅದು ನನ್ನ ತಮ್ಮ.
ಅಣ್ಣ.
ಈ ಕತೆ ಇಲ್ಲಿಗೆ ಮುಗಿಲಿಲ್ಲ, ಇನ್ನು ಶುರು ಆಕತಿ. ಇದು ನನ್ನ ಕತೆ.